Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಹುಣಸೆ ತೊಕ್ಕಿನ ಚಟ್ನಿ ಮಾಡೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಹುಣಸೆ ತೊಕ್ಕು ಹೋದ ವರ್ಷ ಮಾಡಿರುವಂತಹದ್ದು ಈ ಹುಣಸೆ ತೊಕ್ಕು. ನಾನು ಎರಡು ಬಾಕ್ಸ್ ಮಾಡಿಟ್ಕೊಂಡಿದ್ದೆ, ಇನ್ನು ಒಂದೂವರೆ ಬಾಕ್ಸ್ ಖಾಲಿ ಆಗಿದೆ. ಇದು ಅರ್ಧ ಬಾಕ್ಸ್ ಹಾಗೆ ಇಟ್ಕೊಂಡಿದ್ದೆ. ಈಗ ಇದನ್ನು ನಾನು ಒಂದು ಡಿಫ್ರೆಂಟಾಗಿ ಚಟ್ನಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಹನ್ನೆರಡು ಒಣಮೆಣಸಿನ್ಕಾಯನ್ನು ತೆಗೆದುಕೊಂಡಿದ್ದೀನಿ. ಹಸಿ ಕರಿಬೇವಿನ ಸೊಪ್ಪನ್ನು ಸ್ವಲ್ಪ ತೆಗೆದುಕೊಂಡಿದ್ದೀನಿ. ನೋಡಿ, ಧನಿಯಾ ಒಂದು ಸ್ಪೂನು, ಉದ್ದಿನಬೇಳೆ ಎರಡು ಸ್ಪೂನು, ಕಡಲೆಬೇಳೆ ಎರಡು ಸ್ಪೂನು, ಸ್ವಲ್ಪ ಬೆಲ್ಲ, ಅಚ್ಚು ಬೆಲ್ಲ ಇದು, ತಕ್ಕಷ್ಟು ಉಪ್ಪನ್ನು ತೆಗೆದುಕೊಂಡಿದ್ದೀನಿ. ಈಗ ನಾವು ಹುಣಸೆ ತೊಕ್ಕಿನ ಚಟ್ನಿ ಮಾಡೋದನ್ನು ನೋಡೋಣ ಬನ್ನಿ. ಈಗ ಒಂದು ಬಾಣಲಿ ಇಟ್ಕೊಂಡು ಸ್ಟವನ್ನು ಹಚ್ಕೊಂಡು ಒಂದು ಸ್ಪೂನಷ್ಟು ಆಯಿಲನ್ನು ಹಾಕೋಣ ಬಾಣಲಿಗೆ. ನೋಡಿ, ಈಗ ಅದರ ಜೊತೆಗೆ ಉದ್ದಿನಬೇಳೆ, ಕಡಲೆಬೇಳೆ, ಧನಿಯಾ ಇಷ್ಟನ್ನು ಹಾಕ್ತಾಯಿದ್ದೀನಿ. ಈಗ ಇದು ಫ್ರೈ ಆಗಲಿ, ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಹುಣಸೆ ತೊಕ್ಕಿನ ಚಟ್ನಿ ಏನಾದರೂ ತಿನ್ನೋದು ರುಚಿ ಅಂತೂ ನೋಡಿಬಿಟ್ರೆ ಅನ್ನಕ್ಕೆ ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಇದು ಚಪಾತಿಗೂ ಅನ್ನಕ್ಕೂ ರೊಟ್ಟಿಗೆ ಬಹಳ ಕಾಂಬಿನೇಷನ್ ಇದು, ತುಂಬ ತುಂಬಾ ಚೆನ್ನಾಗಿರುತ್ತೆ. ಮುದ್ದೆಗೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮಾಡಿ ನೋಡಿ, ಒಂದೇ ಒಂದು ಸಲ ಟ್ರೈ ಮಾಡಿ ನೀವು. ಇಂಥವೆಲ್ಲ ತಿನ್ನಬೇಕು, ಯಾಕಂದರೆ ಹುಣಸೆ ಕಾಯಿ ಫ್ರೆಶ್ ಆಗಿರುವಂಥದ್ದು ತಂದು ನಾವು ಮಾಡಿಟ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಆ ತೊಕ್ಕು ಅಂತಂದರೆ, ಒಂದು ವರ್ಷ ಎರಡು ವರ್ಷದ ತನಕ ಹುಣಸೆ ತೊಕ್ಕು ಕೆಡೋದೇ ಇಲ್ಲ ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ, ಅಷ್ಟು ಚೆನ್ನಾಗಿರುತ್ತೆ. ನಾನು ಈಗ ಹೋದ ವರ್ಷದ್ದು ನಾನು ಮಾಡ್ತಾ ಇರೋದು, ಈ ವರ್ಷ ಮಾಡಿಟ್ಟಿರೋದು ಹಾಗೇ ಇದೆ. ನೋಡಿ, ಈ ರೀತಿ ಫ್ರೈ ಆಗಬೇಕು. ಈಗ ಲಾಸ್ಟ್ನಲ್ಲಿ ಫ್ರೈ ಆಗೋ ಟೈಮಲ್ಲಿ ನೋಡಿ ಮೆಣಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ಅದನ್ನು ಸುಮ್ಮನೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಒಂದು ನಿಮಿಷ ಹಾಗೆ ಫ್ರೈ ಮಾಡಿಕೊಂಡ್ರೆ ಸಾಕು. ಬೇಳೆ ಎಲ್ಲ ಕಪ್ಪಗಾಗ್ದಿರ ಫ್ರೈ ಮಾಡ್ಕೋಬೇಕಾಗತ್ತೆ. ತುಂಬ ತುಂಬಾ ಟೇಸ್ಟಾಗಿರುತ್ತೆ ಹುಣಸೆ ತೊಕ್ಕಿನ ಚಟ್ನಿ. ಈಗ ಫ್ರೈ ಆಗಿದೆ. ಇಂಗ್ರೀಡಿಯೆಂಟ್ಸ್ ಎಲ್ಲ ಒಂದು ಬೌಲ್ಗೆ ತೆಗೆದುಕೊಂಡ್ಬಿಡ್ತಾ ಇದ್ದೀನಿ. ಈಗ ಅದೇ ಬಾಣಲಿಗೆ ನೋಡಿ, ಆಯಿಲ್ ಇರುತ್ತೆ ಸ್ವಲ್ಪ, ಅದರಲ್ಲೇ ನಾವು ಕರಿಬೇವಿನ ಸೊಪ್ಪನ್ನು ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಆಯಿಲ್ ಏನು ಜಾಸ್ತಿ ಬೇಕಾಗಿಲ್ಲ.
ಕರಿಬೇವಿನ ಸೊಪ್ಪು ಹಸಿರಾಗೇ ಇರಬೇಕು, ಆದರೆ ಇದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಕಪ್ಪಗಾಗ್ಬಿಡಬಾರ್ದು, ಚಟ್ನಿ ಚೆನ್ನಾಗಿರಲ್ಲ ಇಲ್ಲಾಂದರೆ. ಈ ರೀತಿ ಹಸಿರಾಗೇ ಇರಬೇಕು. ನೋಡಿ, ಈ ರೀತಿ ಹಸಿರಾಗೇ ಇರಬೇಕು, ಚೆನ್ನಾಗಿ ಫ್ರೈ ಆಗಬೇಕು. ಈಗ ಇದನ್ನು ಕೂಡ ನಾವು ಅದೇ ಬೌಲ್ಗೆ ತೆಗೆದುಕೊಂಡ್ಬಿಡೋಣ ಕರಿಬೇವಿನ ಸೊಪ್ಪನ್ನು. ಈಗ ಮತ್ತೆ ಅದೇ ಬಾಣಲಿಗೆ ನೋಡಿ, ಈ ಸ್ಪೂನಲ್ಲಿ ಮೂರು ಸ್ಪೂನ್ ಆಯಿಲನ್ನು ಹಾಕ್ತಾಯಿದ್ದೀನಿ. ದಪ್ಪದಾದಂಥ ಸ್ಪೂನಲ್ಲಿ ಆಯಿಲ್ ಹಾಕಿದಷ್ಟು ಟೇಸ್ಟಾಗಿರುತ್ತೆ ಚಟ್ನಿ. ಇದು ಒಗ್ಗರಣೆಗೆ ನಾವು ಮಾಡ್ತಾಯಿರೋದು. ನೋಡಿ, ಆಯಿಲ್ ಜೊತೆಗೆ ಸಾಸಿವೆ, ನೋಡಿ ಕಡಲೆಬೇಳೆ ಒಂದು ಸ್ಪೂನು, ಉದ್ದಿನಬೇಳೆ ಒಂದು ಸ್ಪೂನು, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಈಗ ಇಷ್ಟೂ ಫ್ರೈ ಆಗಲಿ. ಈ ಒಗ್ಗರಣೆ ಜೊತೆಗೆ ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಲಿ, ತುಂಬಾ ಕರ್ರಗಾಗಬಾರ್ದು, ಬೇಳೆ ಎಲ್ಲ ನೀಟಾಗಿ ಬಾಡಿಸ್ಕೋಬೇಕಾಗತ್ತೆ. ನೋಡಿ, ಒಗ್ಗರಣೆ ರೆಡಿ ಆಯಿತು. ಬೇಳೆ ಎಲ್ಲ ಈ ರೀತಿ ನಾವು ಬಾಡಿಸ್ಕೋಬೇಕು, ತುಂಬಾ ಕಪ್ಪಾಗಬಾರ್ದು. ಒಗ್ಗರಣೆಯಲ್ಲಿ ಚೆನ್ನಾಗಿ ಬೇಳೆ ಫ್ರೈ ಆಗಿದೆ. ಈಗ ನಾವು ಸ್ಟವನ್ನು ಆಫ್ ಮಾಡೋಣ. ಈಗ ನಾವು ಒಂದು ಮಿಕ್ಸಿ ಜಾರನ್ನು ತೆಗೆದುಕೊಂಡು ಮೊದಲು ನಾವು ಫ್ರೈ ಮಾಡಿಕೊಂಡಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಜಾರ್ಗೆ ಹಾಕ್ಕೊಳ್ಳೋಣ. ಜಾರ್ಗೆ ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೊಳ್ಳೋಣ. ನೋಡಿ, ಈ ರೀತಿ ತರಿತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಇದರ ಜೊತೆಗೆ ನೋಡಿ ಬೆಲ್ಲ ಅಷ್ಟನ್ನು ಸೇರಿಸ್ತಾ ಇದ್ದೀನಿ. ಮತ್ತು ನೋಡಿ ಹುಣಸೆ ತೊಕ್ಕನ್ನು ನಾನು ಸೇರಿಸ್ತಾ ಇದ್ದೀನಿ. ಎಲ್ಲನೂ ಸೇರಿಸ್ಬಿಡ್ತೀನಿ. ಈಗ ನಾವು ಇದನ್ನು ಹಾಗೆ ರುಬ್ಕೊಳ್ಳೋಣ, ನೀರು ಹಾಕ್ದಿರ. ಇದರ ಜೊತೆಗೆ ಉಪ್ಪನ್ನು ಸೇರಿಸ್ತಾ ಇದ್ದೀನಿ, ತಕ್ಕಷ್ಟು ಉಪ್ಪು. ನಿಮಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಸೇರಿಸ್ಕೋಬೋದು. ನೋಡಿ, ಈ ರೀತಿ ಗಟ್ಟಿಯಾಗಿರುತ್ತೆ. ಈಗ ನಾವು ಏನು ಮಾಡಬೇಕಂದ್ರೆ, ಇಷ್ಟೊಂದು ಗಟ್ಟಿ ನಾವು ರುಬ್ಬಕ್ಕಾಗಲ್ಲ, ಅದು ತುಂಬ ದಿನ ಇರಬೇಕಂತಂದರೆ ನಾವು ಬಿಸಿ ನೀರನ್ನು ನೋಡಿ ಕಾಯಿಸಿಟ್ಕೊಂಡು ಬಿಸಿ ನೀರನ್ನು ಹಾಕ್ಕೊಂಡು ಸ್ವಲ್ಪ ರುಬ್ಕೋಬೇಕಾಗತ್ತೆ. ತಣ್ಣೀರನ್ನು ಬಳಸಬಾರ್ದು. ತಣ್ಣೀರು ಬಳಸಿದರೆ ತುಂಬ ದಿನ ಇರೋದಿಲ್ಲ. ಅದರಿಂದಾಗಿ ಬಿಸಿ ನೀರನ್ನು ಹಾಕ್ಕೊಂಡು ರುಬ್ಕೊಳ್ಳೋಣ. ನೋಡಿ, ಚಟ್ನಿ ಈ ರೀತಿ ರುಬ್ಕೋಬೇಕು, ತರ್ತರಿಯಾಗಿ ಇರಬೇಕು, ತುಂಬಾ ನುಣ್ಣಗಿರಬಾರ್ದು, ಆಗಲೇ ಅದು ಟೇಸ್ಟಾಗಿರೋದು. ಈಗ ಇದನ್ನು ಎಲ್ಲ ನಾವು ಒಂದು ಬೌಲ್ಗೆ ತೆಗೆದುಕೊಂಡ್ಬಿಡೋಣ.
ತುಂಬ ತುಂಬಾ ರುಚಿಯಾಗಿರುವಂತಹ ಹುಣಸೆ ತೊಕ್ಕಿನ ಚಟ್ನಿ ರೆಡಿ ಆಗ್ತಾಯಿದೆ. ಈಗ ನಾವು ಮಾಡಿಟ್ಕೊಂಡಂತಹ ಒಗ್ಗರಣೆನ ಸೇರಿಸೋಣ ಚಟ್ನಿಗೆ. ಹುಣಸೆ ತೊಕ್ಕಿನ ಚಟ್ನಿ ರೆಡಿ ಆಯಿತು ಫ್ರೆಂಡ್ಸ್. ತುಂಬ ತುಂಬಾ ಟೇಸ್ಟಾಗಿರುತ್ತೆ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ friends. Thank you, thank you very much. ಈ ತೊಕ್ಕನ್ನು ತಿಂತಾ ಇದ್ದರೆ ಬಿಸಿ ಬಿಸಿ ಅನ್ನಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನಿ, ಏನು ರುಚಿ ಅಂದರೆ ಆ ಬಿಸಿ ಅನ್ನಕ್ಕೂ ಈ ಚಟ್ನಿಗೂ ತುಪ್ಪಕ್ಕೂ ತುಂಬ ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಮಾಡಿ, ಹಿಂದೆ ಮಾಡಿ, ನೀವೇನಾದರೂ ಸ್ಟಾಕ್ ಇಟ್ಕೊಂಡಿದ್ದರೆ ಮಾಡಿ ನೋಡಿ.